mohana prayoga ಅಂತ ಕರಿತೀವಿ ನಾವು, ಅದನ್ನು vashikarana ಅಂಥೇಳಿ ಕರೆಯೋದು ನಮ್ಮ ಆಡುಭಾಷೆಯಲ್ಲಿ.
ಓಕೆ
ಒಬ್ಬರನ್ನು ಇನ್ನೊಬ್ಬರು ಹಿಡ್ಕೊಳ್ಳೋ ಅಂಥದ್ದು, ಅಂದರೆ ಬಿಡದೇನೆ ಗಟ್ಟಿ ಮಾಡುವಂಥದ್ದು.
ಹ್ಞೂ ಹ್ಞೂ
ಸುಮ್ಮನೆ ನೋಡಿ ಒಂದು ಸಿಂಬಲ್ ಹಿಂಗೆ ಕೊಟ್ಟರೆ ಸಾಕು, ಅವನ ಕತ್ತಿನ ಅವನೇ ಹಾಕೊಂಡ್ಬಿಡ್ತಾನೆ.
ಹಾಂ
ಆ ಥರದ್ದಿದೆ ವಿದ್ಯೆ.
ಓಕೆ ಓಕೆ ಅಂದರೆ ಕಂಪ್ಲೀಟ್ ಇವ್ರ ಅಂಡರ್ ಬಂದುಬಿಡ್ತಾರೆ ಅಂತ, ಇವ್ರ ರಿಮೋಟ್ ಕಂಟ್ರೋಲ್ ಥರ.
ಫುಲ್ಲು ಫುಲ್ ಕಂಟ್ರೋಲ್ಗೆ ಬಂದ್ಬಿಡ್ತಾರೆ.
ಓಕೆ,
ತ್ರಾಟಕ್ ಪದ್ಧತಿ ಅದು. ಅದು ಇವಾಗಿಂದಲ್ಲ ಸರ್, ಇದು ಮೂರು ವರ್ ಮೂರು ಸಾವಿರ ವರ್ಷದ ಹಳೇದು ಪದ್ಧತಿಗಳು.
ಹಾಂ, ತುಂಬ ಹಳೆ.
ಅದಕ್ಕೆ ದಾಖಲೆಗಳಿದೆ ನನ್ನ ಹತ್ರ, ದಾಖಲೆಗಳಿದೆ.
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ಏನೋ ಒಂದು ಇದಾಗಿ ಹೇಳ್ತಾ ಇಲ್ಲ ನಾನು.
ಹ್ಞೂ ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸರ್, ಈಗ ತುಂಬ ಜನ ಹೇಳ್ತಾರೆ ಈ vashikarana ಪ್ರಯೋಗಗಳು ಸಾಕಷ್ಟು ಫೇಲ್ಯೂರ್ಗಳಿದ್ದಾವೆ.
ಹ್ಞೂ
ನಮ್ಮ ಒಂದಷ್ಟು ನಮ್ಮ ಗಮನದಲ್ಲಿ ತುಂಬ ಫೇಲ್ಯೂರೇ ಜಾಸ್ತಿ ಆಗಿದೆ, ಎಲ್ಲವೂ vashikarana ಆಗಲ್ಲ.
ಹ್ಞೂ
ಸಾಕಷ್ಟು ಜನ ಗಂಡ ಹೆಂಡತಿ ಬಿಟ್ಟೋಗಿರೋವುಗಳನ್ನ ವಾಪಸ್ ಕರ್ಸೋಕ್ಕೆ ಸಾಕಷ್ಟು ಪ್ರಯೋಗಗಳು ಮಾಡೈತೆ, ಹಿಂಗೆಲ್ಲ ಅಂಥ ಕಡೆ ಇಂಥ ಕಡೆ ಎಲ್ಲ ಹೋಗಿ ಏನೇನೋ ಮಾಡಿದ್ದೀವಿ ಅಂತೇಳಿ, ಬಟ್ ಫೇಲ್ಯೂರು, ಕೆಲಸಗಳು ಆಗಿಲ್ಲ, ಇವೆಲ್ಲ ಒಂದಷ್ಟು ಇದ್ದಾವೆ.
ಹ್ಞೂ
ಆದರೂ ಕೂಡ ಕೆಲವೊಂದು ಕಡೆ vashikarana ನಡೀತಾ ಇದೆ, ಇದಾಗುತ್ತೆ, ಆಗ್ತಾ ಇದೆ, ಈ ಒಂದಷ್ಟು ಇದೆ ವಿಚಾರಗಳು. ಒರಿಜಿನಲ್ vashikarana ಹೆಂಗಿರುತ್ತೆ, ಯಾವ ಥರ ಮಾಡ್ತಾರೆ, ಸೊ ಇದ್ರ ಬಗ್ಗೆ ನಿಮ್ಮಲ್ಲಿರೋ ಅನುಭವದಲ್ಲಿ ತಿಳಿಸಿದ್ದಾರೆ.
ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇವೋ ರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಸರ್, ಇವಾಗ ತಾಂತ್ರಿಕ ವಿದ್ಯೆಗಳಲ್ಲಿ ಜಾರಣ, ಮಾರಣ, ಮೋಹನ, ಸ್ತಂಭನ, ಸ್ಥಾಪನ, ಉದ್ವೇಷಣ, ಉಚ್ಚಾಟನ, mohana prayoga, mohana prayoga ಅಂತ ಕರಿತೀವಿ ನಾವು.
ಹ್ಞೂ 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 ಹ್ಞೂ
ಅದನ್ನು vashikarana ಅಂಥೇಳಿ ಕರೆಯೋದು ನಮ್ಮ ಆಡುಭಾಷೆಯಲ್ಲಿ.
ಓಕೆ ಹ್ಞೂ ಹ್ಞೂ
vashikarana ಅಂದರೆ ಏನಪ್ಪ ಅಂದರೆ ಒಬ್ಬರನ್ನ ಇನ್ನೊಬ್ಬರು ಅಟ್ರಾಕ್ಟ್ ಮಾಡೋದು,
ಹ್ಞೂ ಹ್ಞೂ
ಒಬ್ಬರನ್ನ ಇನ್ನೊಬ್ಬರು ಹಿಡ್ಕೊಳ್ಳೋ ಅಂಥದ್ದು, ಅಂದರೆ ಬಿಡದೇನೆ ಗಟ್ಟಿ ಮಾಡುವಂಥದ್ದು,
ಓಕೆ ಹ್ಞೂ ಹ್ಞೂ ಹ್ಞೂ
ಆಯಿತಾ, ಸಂಬಂಧಗಳನ್ನ ಕೂಡಿಸುವಂಥದ್ದು.
ಹ್ಞೂ
ತ್ರಾಟಕ್ ಪದ್ಧತಿ ಅಂತ ಒಂದಿದೆ.
ಓಕೆ
ಏನು ಮಾಡ್ತಾರೆ, ಎಲ್ಲ ಫುಲ್ ಲೈಟು ಎಲ್ಲ ಆಫ್ ಮಾಡಿಬಿಡ್ತಾರೆ ಒಂದು ರೂಮಲ್ಲಿ.
ಹ್ಞೂ ಹ್ಞೂ
ಮೂರು ಮೇಣದ ಬತ್ತಿಗಳನ್ನ ಇಟ್ ಇಡ್ತಾರೆ, ಮಧ್ಯ ಒಂದು, ಆ ಕಡೆ ಈ ಕಡೆ ಒಂದು, ಮೂರು ಬತ್ತಿ ಇಟ್ಕೊಂಡು ಗುರುಗಳು ಕಟ್ ಕೊಟ್ಟಿರ್ತಕ್ಕಂಥ ಒಂದು ಮಂತ್ರವನ್ನು, ಒಂದೇ ಒಂದು ಮಂತ್ರವನ್ನು, ಅದರಲ್ಲಿ ಬರೀ ಮೂರೇ ಬೀಜಾಕ್ಷರ ಬರೋದು.
ಹ್ಞೂ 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 ಹ್ಞೂ
ಆ ಒಂದೊಂದು ಬೀಜಾಕ್ಷರನೂ ಹೇಳಿದಾಗ ಫುಲ್ಲು ಆ ಒಂದು ಏನು ಮೇಣದ ಬತ್ತಿ ಇದೆ, ಮೊಂಬತ್ತಿ ಇದೆ, ಅದರ ಒಂದು ಬೆಳಕನ್ನೇ ನೋಡ್ತಾ ಹೇಳ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಆಯಿತಾ, ಒಂದಾಯಿತು. ಎರಡನೇದು ನೋಡ್ತಾರೆ, ಮೂರನೇದು, ಈ ಥರ ಮೂರು ಬತ್ತಿಗಳನ್ನ ನೋಡಿ ಆ ಒಂದು ಎನರ್ಜಿನ ಒಂದ್ಸಲ ಕನೆಕ್ಟ್ ಮಾಡ್ಕೊಂಡ್ಬಿಟ್ರೆ ಆಮೇಲೆ ಏನಾಗುತ್ತೆ ಅಂತ ಹೇಳಿದ್ರೆ, ಇವಾಗ ನಾವು ಸುಮ್ಮನೆ ಒಂದು ವ್ಯಾಪಾರದಲ್ಲಿ ಕೂತ್ಕೊಂಡಿದ್ದಾಗ ಯಾರೋ ಒಬ್ಬ ವ್ಯಕ್ತಿ ಬರ್ತಾನೆ, ಅವನು ಎಂಥದೇ ದೊಡ್ಡ ಕತ್ತಿ ತೊಗೊಂಬಂದಿರಲಿ, ಅವನ್ನ ನೋಡ್ಬಿಟ್ಟು ಸುಮ್ಮನೆ ನೋಡಿ ಒಂದು ಸಿಂಬಲ್ ಹಿಂಗೆ ಕೊಟ್ಟರೆ ಸಾಕು, ಅವನ ಕತ್ತಿನ ಅವನೇ ಹಾಕ್ಕೊಂಡ್ಬಿಡ್ತಾನೆ.
ಹ್ಞೂ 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 ಓಕೆ, ಹಾಂ,
ಆ ಥರದ್ದಿದೆ ವಿದ್ಯೆ.
ಓಕೆ ಓಕೆ ಅಂದರೆ ಕಂಪ್ಲೀಟ್ ಇವ್ರ ಅಂಡರ್ ಬಂದುಬಿಡ್ತಾರೆ ಅಂತ, ಇವ್ರ ರಿಮೋಟ್ ಕಂಟ್ರೋಲ್ ಥರ.
ಫುಲ್ ಫುಲ್ ಕಂಟ್ರೋಲ್ಗೆ ಬಂದ್ಬಿಡ್ತಾರೆ.
ಓಕೆ. ಹ್ಞೂ
ತ್ರಾಟಕ್ ಪದ್ಧತಿ ಅದು. ಅದು ಇವಾಗಿಂದಲ್ಲ ಸರ್, ಇದು ಮೂರು ವರ್ ಮೂರು ಸಾವಿರ ವರ್ಷದ ಹಳೇದು ಪದ್ಧತಿಗಳು.
ಓಕೆ, ಹಾಂ, ತುಂಬ ಹಳೆ. ಓಕೆ. ಹ್ಞೂ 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 ಹ್ಞೂ
ಅದಕ್ಕೆ ದಾಖಲೆಗಳಿದೆ ನನ್ನ ಹತ್ರ, ದಾಖಲೆಗಳಿದೆ. ಸುಮ್ಮನೆ ಏನೋ ಒಂದು ಇದಾಗಿ ಹೇಳ್ತಾ ಇಲ್ಲ ನಾನು, ಆಯಿತಾ?
ಹ್ಞೂ ಹ್ಞೂ ಹ್ಞೂ
ಈಗ vashikarana vashikarana ಏನಾಗೋಗಿದೆ ಗೊತ್ತಾ ಇವಾಗ?
ಹ್ಞೂ
ರೆಡಿ ಟು ಈಟ್ ಅನ್ನೋ ಥರ. ಹೋಟ್ಲಿಗೆ ಹೋಗಿ ಇಡ್ಲಿ ಸಾಂಬಾರು ತಗೊಳ್ಳಿ, ತಿನ್ನಿ, ಆರಾಮಾಗಿರಿ ಅಷ್ಟೇ.
ಹ್ಞೂ
ಮನೇಲಿ ಅದು ತಂದು ಅದನ್ನ ರಾತ್ರಿನೇ ನೆನೆ ಹಾಕಿ, ಹಾಂ, ಬೆಳಿಗ್ಗೆ ಕಷ್ಟಪಟ್ಟು ತಾಯಂದಿರು ಮಾಡ್ತಾರಲ್ಲ, ಅದೆಲ್ಲ ಬೇಕಾಗಿಲ್ಲ.
ಹ್ಞೂ ಹೌದು, ಅದೆಲ್ಲ ಬೇಡ ಈಗ ರೆಡಿ.
ಹೋಗೋದು, ತಗೊಳ್ಳೋದು, ತಿನ್ನೋದು ಇಷ್ಟಿರಬೇಕು.
ಹ್ಞೂ
ಇದು ಇದು ಏನಾಗುತ್ತೆ, ಇದು ವಿದ್ಯೆನ ಹರಾಜಾಗ್ದಂಗೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ನಿಜವಾದ ಪದ್ಧತಿ ಅಲ್ಲ ಇದು.
ಓಕೆ.
ಇದಕ್ಕೆ ವಶೀಕರಣಕ್ಕೆ ಏನು ಮಾಡಬೇಕಂದ್ರೆ ಹದಿನಾರು ದಿವಸಗಳ ಒಂದು prayoga ಇದು vashikarana ಪದ್ಧತಿ, ಆಯಿತಾ?
ಹ್ಞೂ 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 ಹ್ಞೂ
ಕೊನೆಗೆ vashikarana ಒಂದು ಕಪ್ಪಾಗುತ್ತೆ, ಒಂದು ಕಪ್ಪು ಸಿಗುತ್ತೆ ನಮಗೆ.
ಹ್ಞೂ
ಕೊನೆಗೆ ಸಿಗೋದು ಒಂದು ಕಪ್ಪು ಅಷ್ಟೇ.
ಓಕೆ. ಹ್ಞೂ ಹ್ಞೂ
ಇಡೀ ಮನುಷ್ಯ ನೂರು ವರ್ಷ ಬದುಕ್ಬೋದು, ಕೊನೆಗೆ ಸುಟ್ಟರೆ ಬೂದಿನ ಅಷ್ಟೇನಾ?
ಹ್ಞೂ ಹ್ಞೂ ಅಷ್ಟೆ. ಹ್ಞೂ ಹ್ಞೂ
ಹಾಗೆ ಇದರಲ್ಲಿ ಈ ಹದಿನಾರು ದಿವಸದ ಪ್ರಯೋಗದಲ್ಲಿ ಕೊನೆಗೆ ಒಂದಿಷ್ಟು ಕಪ್ಪು ಸಿಗುತ್ತೆ.
ಹ್ಞೂ ಹ್ಞೂ
ಆ ಕಪ್ಪನ್ನು ಆ ಯಾರು ತಯಾರು ಮಾಡಿರ್ತಕ್ಕಂಥ ವ್ಯಕ್ತಿ ಇದ್ದಾನೆ, ಅವನು ಯಾರಿಗೆ ಕೊಡಬೇಕು ಅವನು ಕೊಟ್ಟು, ಅವನು ಇನ್ನೊಬ್ಬನ ಮೇಲೆ prayoga ಮಾಡಿದ್ರೆ ಅಲ್ಲಿಗೆ ಮಾತ್ರ ಆ ಕನೆಕ್ಟಿವಿಟಿ ಇರುತ್ತೆ.
ಹ್ಞೂ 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 ಹ್ಞೂ
ಇಡೀ ಪ್ರಪಂಚಕ್ಕೆ ಹಂಚೋದಲ್ಲ ಅದು vashikarana ಅಂದರೆ.
ಓಕೆ. ಹ್ಞೂ
ಆ ಪವರ್ ಎಲ್ಲ ಇವಾಗ ನೋಡಿ, ವಯರ್ ಆಯಿತಾ, ಎಲ್ಲ ಸ್ವಿಚ್ಗಳಿಗೂ ಕೊಟ್ಟಿರ್ತೀವಿ ನಾವು.
ಹ್ಞೂ ಹ್ಞೂ
ಆದರೆ ಮೇಯ್ನ್ ಪವರಿಂದ ಎಲ್ಲಿ ಬಂದಿರುತ್ತೋ ಆ ಸ್ವಿಚ್ಗಳು ಮಾತ್ರ ಆನ್ ಆಗೋದು.
ಹೌದು. ಹ್ಞೂ
ಸುಮ್ಮನೆ ಎಲ್ಲ ಸ್ವಿಚ್ಗಳು ಹಾಕಿ ಇದ್ಯಾಕೆ ಆನ್ ಆಗಿಲ್ಲ, ಅದ್ಯಾಕೆ ಆನ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿಲ್ಲ, ಅಲ್ಲಿ
ಕನೆಕ್ಟ್ ಇಲ್ಲ,
ಯಾವುದಕ್ಕೆ ಕನೆಕ್ಟ್ ಇರುತ್ತಲ್ಲ ಅದು ಮಾತ್ರ ಆನ್ ಆಗೋದು.
ಹ್ಞೂ ಹ್ಞೂ
ಅದೇ ಥರ ಹದಿನಾರು ದಿವಸದಲ್ಲಿ ಮೊದಲನೇ ದಿನ ಕುದುರೆ ಉಚ್ಚೆ
ಹ್ಞೂ ಓಕೆ, ಕುದುರೆ ಮೂತ್ರ ಹ್ಞೂ ಹ್ಞೂ
ಮೂತ್ರ ತಂದು, ಆಯಿತಾ, ಅದನ್ನು ಒಂದು ಒಂದು ಬಟ್ಲಲ್ಲಿ ಹಾಕಿ ಅಥವಾ ಒಂದು ಗ್ಲಾಸಿನ ಒಂದು ಇದರಲ್ಲಿ ಹಾಕಿಡಬೇಕು, ಆಯಿತಾ.
ಹ್ಞೂ
ನವಿಲ್ಗರಿ ಪಿಚ್ಕೆ,
ಓಕೆ ಓಕೆ ಇಕ್ಕೆ.
ನವಿಲ್ದು ಪಿಚ್ಕೆ, ಆಯಿತಾ, ಮುಳ್ಳಂದಿ ಮುಳ್ಳು, ಈ ಥರ ಸುಮಾರು ಐಟಮ್ಗಳಿದೆ.
ಹ್ಞೂ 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 ಓಕೆ.
ಕೆಲವೆಲ್ಲ ಹೇಳೋಂಗಿಲ್ಲ, ಇನ್ಲೀಗಲ್ ಅದು, ಆಯಿತಾ.
ಹ್ಞೂ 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 ಹ್ಞೂ
ಇದನ್ನೆಲ್ಲ ತಂದು, ಆಯಿತಾ, ಅದಕ್ಕೆ ಕೆಲವು vashikarana ಮಂತ್ರಗಳಿದೆ. ಆ ಮಂತ್ರಗಳನ್ನ ಹೇಳಿ ಯಂತ್ರ ರೆಡಿ ಮಾಡಿ, ಆ ಯಂತ್ರದ ಮೇಲೆ ಇದೆಲ್ಲ ಐಟಮ್ ಹಾಕಿ ಚೆನ್ನಾಗಿ ಅರೆದು, ಆಯಿತಾ, ಬಿಸಿಲು ಎಳೆ ಬಿಸಿಲಿನಲ್ಲಿ ಒಣಗಿಸಿ, ಅದಕ್ಕೆ ಶುದ್ಧವಾಗಿರ್ತಕ್ಕಂಥ ಹಸುವಿನ ಹಾಲನ್ನು ಹಾಕಿ, ಆಯಿತಾ, ಎಲ್ಲ ರೆಡಿ ಮಾಡುವಂಥ ಪದ್ಧತಿ ಇದೆ.
ಹ್ಞೂ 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 ಹ್ಞೂ
ಒಂದು ಸಲ ರೆಡಿ ಮಾಡಿದಾಗ ಇಷ್ಟೆಲ್ಲ ನಾವು ಮಾಡಿ ಇಷ್ಟೆಲ್ಲ ಹಾಕಿದಾಗ ಅದು ನೋಡಿದ್ರೆ ನೀವೇನಿಲ್ಲ, ಒಂದು ಸಣ್ಣದೊಂದು ರಾಗಿ ಕಾಳಷ್ಟು ನಮಗೆ ಸಿಗುತ್ತೆ ಅದು ಕಾಳು,
ಹ್ಞೂ ಹ್ಞೂ ಓಕೆ. ಹಾಂ.
ಆಯಿತಾ. ಅದು ಅದು ಆ ಪವರ್, ಆ ಎನರ್ಜಿ ಇದೆಯಲ್ಲ, ಅದು ಎಂಥದ್ದೇ ದೊಡ್ಡ ಒಂದು ವ್ಯಕ್ತಿ, ಒಂದು ದೊಡ್ಡ ಆನೆನೇ ಅದನ್ನು ಮಲಗಿಸ್ಬಿಡ್ಬೋದು, ಅಷ್ಟು ಪವರ್ ಇರುತ್ತೆ ಅದು ಆ ಕಾಳಲ್ಲಿ,
ಹ್ಞೂ ಹ್ಞೂ ಓಕೆ ಓಕೆ, ಸ್ಟ್ರಾಂಗ್ ಇರುತ್ತೆ. ಹ್ಞೂ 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 ಹ್ಞೂ
ಸ್ಟ್ರಾಂಗ್ ಇರುತ್ತೆ. ಅದು vashikarana, ನಿಜವಾದ ವಿದ್ಯೆ ಅದು.
ಆಯಿತಾ? ಸೊ ಅದನ್ನು ಕಪ್ಪು ಕಪ್ಪಿನ ರೂಪದಲ್ಲಿ ಕೊಡ್ತಾರೆ.
ಹ್ಮ್
ಆಯಿತಾ? ಅದನ್ನೇ ಪುಡಿ ಮಾಡಿ ಕುಂಕುಮದಲ್ಲಿ ಬೆರೆಸಿ ಕೊಡ್ತಾರೆ.
ಹ್ಮ್ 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 ಓಕೆ.
vashikarana ವಿದ್ಯೆ ಇದು. ಆಯಿತಾ? ಆದರೆ ಇದರಲ್ಲಿ ಏನಾಗುತ್ತೆ ಅಂದರೆ, ಕೆಲವರು ಹೇಳಲ್ಲ, ಇದು ಯಾವ ದೇವತೆಗಳನ್ನ ಪೂಜೆ ಮಾಡಿ ಇದು vashikarana ಮಾಡ್ತಾರೆ, ಆಯಿತಾ, ಹೆಂಗೆ ಮಾಡ್ತಾರೆ ಅದು ಹೇಳೋದಿಲ್ಲ.
ಹ್ಮ್ ಹ್ಮ್
ನಾನು ಓಪನ್ ಆಗೆಲ್ಲ ಹೇಳ್ತೀನಿ. ನನಗೆ ಈ ಮುಚ್ಚಿಡೋ ಅಂಥದ್ದು ಇದೆಲ್ಲ ಮುಂಚೆ ನಾವು ಮಾಡೇ ಇಲ್ಲ ಇಲ್ಲಿ ತನಕನೂ.
ಹ್ಮ್
ನಮ್ಮ ಈ Swadesh Media ದಲ್ಲಿ ಯಾವತ್ತೂ ಕೂಡ ಏನಾದರೂ ಒಂದು ಹೇಳಬೇಕಂದ್ರೆ ಓಪನ್ ಆಗಿ ಹೇಳಿರೋದು.
ಹೌದು ಹ್ಮ್
ವಶಿನಿ ತ್ರಿಪುರ ಸುಂದರಿ ಅಂತ ಒಂದು ದೇವಿ ಇದ್ದಾಳೆ.
ಹ್ಮ್
ಯಾರು? ವಶಿನಿ ತ್ರಿಪುರ ಸುಂದರಿ.
ಹ್ಮ್ ಹ್ಮ್
ಲಲಿತಾ ಪರಮೇಶ್ವರಿ ಏನಿದ್ದಾಳೆ ಅವಳ ಒಂದು ಅಂಶ ಇದು ವಶಿನಿ ತ್ರಿಪುರ ಸುಂದರಿ.
ಓಕೆ ಹ್ಮ್
ಹೆಂಗಿದ್ದಾಳೆ ನೋಡಕ್ಕೆ ಅಂದರೆ ಭಾರಿ ಸುಂದರ, ಭಾರಿ ಸುಂದರಿಯಾಗಿದ್ದಾಳೆ.
ಹ್ಮ್ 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 ಹ್ಮ್
ಆ ದೇವಿ ಇದಕ್ಕೆ ಮೂಲವಾಗಿರ್ತಾಳೆ.
ಹ್ಮ್
ಯಂತ್ರದಲ್ಲೂ ಈ ವಶಿನಿ ತ್ರಿಪುರ ಸುಂದರಿ ಸಾಧನೆಯಲ್ಲೇ ಮಾಡ್ಕೊಂಡಂಥ ವ್ಯಕ್ತಿ ಮಾತ್ರ vashikarana ಮಾಡ್ಕೊಳಕ್ಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಯಾರ್ಯಾರೋ ಸುಮ್ಮ ಸುಮ್ಮನೆ ನಾನು vashikarana ಮಾಡ್ಕೊಡ್ತೀನಿ ಅನ್ನೋದು, ಒಂದಿಷ್ಟು ದುಡ್ಡು ತೊಗೊಳೋದು, ಬರೀ ಅದು ಇದಾಗತ್ತೆ ಅಷ್ಟೇ, ಕೆಲಸ ಆಗಲ್ಲ.
ಕೆಲಸ ಆಗಲ್ಲ. ಹ್ಮ್
ಇದು ಯಾವ ರೇಂಜಲ್ಲಿ ಇದು ಕೆಲಸ ಆಗತ್ತಂದರೆ, ಈ ವಶಿನಿ ತ್ರಿಪುರ ಸುಂದರಿ ಸಾಧನೆಯಲ್ಲಿ ಬರುವಂಥದ್ದು ಇದು ಏನನ್ನು ಬೇಕಾದ್ರೂ ನಾವು ಪಡ್ಕೋಬೋದು, ಏನನ್ನು ಬೇಕಾದರೂ.
ಹ್ಮ್ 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 ಹ್ಮ್
ಆದರೆ ಅದಕ್ಕೊಂದು ಒಂದು ಒಂದು ಅದಕ್ಕೊಂದು ನಿಬಂಧನೆ ಇದೆ.
ಹ್ಮ್
ಯಾವ ವ್ಯಕ್ತಿ ಏನನ್ನು ಕೇಳ್ತಾನೆ ಅನ್ನೋದ್ರ ಮೇಲೆ ಒಂದು ಇರೋದು, ಮತ್ತು ಆ ವ್ಯಕ್ತಿಗೆ ಇದನ್ನು ಮಾಡ್ಬೋದಾ ಅದನ್ನು ಆ ತಾಂತ್ರಿಕ ನೋಡ್ಕೋಬೇಕಾಗತ್ತೆ.
ಹ್ಮ್ ಓಕೆ.
ಮಾಡ್ಕೊಡ್ಬೋದಾ? ಸುಮ್ಮ ಸುಮ್ಮನೆ ಬಂದು ಬಂದವ್ರಿಗೆಲ್ಲ vashikarana ಮಾಡ್ಕೊಡ್ತೀನಿ ಅಂತ ಮಾಡ್ಕೊಡೋದಲ್ಲ.
ಹ್ಮ್ ಹ್ಮ್
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂದರೆ ನಾವು ಈ ಒಂದು ವಿಶೇಷವಾಗಿರ್ತಕ್ಕಂಥ vashikarana ವಿದ್ಯೆಯನ್ನು ಮಾಡಿಕೊಡೋದಕ್ಕೆ ನಮಗೆ ಅರ್ಹತೆ ಇರುತ್ತೆ.
ಹ್ಮ್ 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 ಹ್ಮ್
ಸುಮ್ಮ ಸುಮ್ಮನೆ ಬಂದವ್ರಿಗೆಲ್ಲ ಮಾಡೋಕ್ಕಾಗಲ್ಲ. ಮತ್ತು ಇನ್ನು ಕೆಲವು ಕಡೆ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಈ ವಿಶೇಷವಾಗಿರ್ತಕ್ಕಂಥ ಈ ವಶೀಕರಣಿ ದೇವಿ, vashikarana ದೇವಿ ಅಂತಾನೆ ಕರಿಬೋದು ಅವಳನ್ನ.
ಹ್ಮ್. ಹ್ಮ್ ಓಕೆ ಹ್ಮ್
ಆ vashikarana ದೇವಿಯನ್ನ ಕೆಲವು ಸ್ತ್ರೀಯರಿಗೆ ನಾವು ಇದರ ಉಪದೇಶವನ್ನು ಕೊಟ್ಟು ಅವರು ಇದನ್ನು ಮಾಡಿಕೊಂಡು ಒಂದಷ್ಟು ಅನುಕೂಲವನ್ನು ಮಾಡ್ಕೊಂಡಿದ್ದಾರೆ.
ಹ್ಮ್ ಓಕೆ ಹ್ಮ್ ಹ್ಮ್ ಹ್ಮ್
ಗಂಡ ಹೆಂಡತಿ ಸಮಸ್ಯೆ ಇರ್ಬೋದು, ಆಯಿತಾ, ಮತ್ತು ಒಳ್ಳೆ ಒಳ್ಳೆ ಕೆಲಸಗಳಿಗೆ ಒಳ್ಳೆ ಕೆಲಸಗಳಿಗೆ ಏನು ಬೇಕಾದರೂ ನಾವು ಮಾಡೋಕ್ಕೆ ಯಾವತ್ತೂ ಸಿದ್ಧರಾಗಿರ್ತೀವಿ.
ಹ್ಮ್ ಹ್ಮ್
ಮತ್ತು ಈ ಒಂದು vashikarana ವಿದ್ಯೆ ಇದೆಯಲ್ಲ, ದೇವಸ್ಥಾನಗಳಲ್ಲಿ ತುಂಬ ಅನುಕೂಲ ಆಗುತ್ತೆ ಇದು.
ಯಾವ ಥರ ಇದು?
ಯಾವ ಥರ ಆಗುತ್ತೆ ಅಂದರೆ, ವಿಗ್ರಹಗಳಿಗೆ ಈ ಒಂದು vashikarana ಮಾಡುವಂಥದ್ದು ಹೆಂಗಿರುತ್ತೆ ಅಂದರೆ, ವಿಗ್ರಹಗಳಿಗೆ ನಾವು ಫಸ್ಟ್ ಸ್ಟಾರ್ಟಿಂಗಲ್ಲೇ ಇದನ್ನು ಮಾಡ್ಕೊಂಡ್ಬಿಟ್ರೆ ಅಥವಾ ಈ ತುಂಬ ತೊಂದರೆ ಆಗಿರುತ್ತೆ ಅಂದಾಗ ಆ ಮಾಂತ್ರಿಕ ದೋಷಗಳನ್ನ ತೆಗೆದಾಗ ಈ ಒಂದು vashikarana ವಿದ್ಯೆಯಲ್ಲಿ ಆ ಜನವನ್ನು ಆಕರ್ಷಣೆ ಮಾಡುವಂಥದ್ದು, ಜನಕ್ಕೆ ಎನರ್ಜಿ ಕೊಟ್ಟು ಜನವನ್ನು ಆಕರ್ಷಣೆ ಮಾಡುವಂಥದ್ದು.
ಹಾಂ ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಈಗ ನೋಡಿ, ಜನಗಳು ಯಾಕೆ ಬರ್ತಾರೆ? ಅವ್ರ ಕಷ್ಟಗಳು ತೀರಿದ್ರೆ ಮಾತ್ರ ಬರ್ತಾರೆ.
ಹೌದು.
ಸುಮ್ಮ ಸುಮ್ಮನೆ ದೇವಸ್ಥಾನಗಳಿಗೆ ಬಂದು ಅವ್ರು ಯಾರೂ ಮೊರೆ ಹೋಗಲ್ಲ.
ಹ್ಮ್
ಸೊ ಈ ಒಂದು vashikarana ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ವಿದ್ಯೆಯಲ್ಲಿ ದೇವಸ್ಥಾನಗಳಿಗೆ ಸಂಬಂಧಪಟ್ಟಂಗೆ ತುಂಬ ಕೆಲಸಗಳು ನಾವು ಮಾಡಿಬಿಟ್ಟಿದ್ವಿ ಆಲ್ರೆಡಿ. ಆ ಬ್ರಹ್ಮಕಲಶದಲ್ಲಿಂದ ಹಿಡಿದು ದೇವರ ವಿಗ್ರಹದ ಪಾದ ತನಕ ಫುಲ್ಲು ಈ ಒಂದು ಎನರ್ಜಿಯನ್ನು ಕೊಡುವಂಥದ್ದು ಈ ಥರ ಕೆಲಸಗಳನ್ನೆಲ್ಲ ಮಾಡಿದ್ವಿ. ಹಾಗಾಗಿ ಈ vashikarana ಅಂತಕ್ಕಂಥದ್ದು ಏನಾಗತ್ತಂದರೆ ಈ ವಿದ್ಯೆ ನೂರಕ್ಕೆ ನೂರು ಪರ್ಸೆಂಟ್ ಇದೆ, ಆದರೆ ಅದನ್ನು ನಾವು ಸದುಪಯೋಗ ಮಾಡ್ಕೋಬೇಕು ಯಾವಾಗಲೂ. ದುರುಪಯೋಗ ಮಾಡ್ಕೊಳ್ಳೋದ್ರಿಂದ ನಮ್ಮ ಜೀವನದಲ್ಲಿ ಯಾವತ್ತು ನಾವು ಅದರಿಂದ ನಾವು ಒಂದಷ್ಟು ಅನಾನುಕೂಲತೆಯನ್ನು ಹೊಂದ್ತೀವಿ ಹೊರತು ಅನುಕೂಲವನ್ನು ಪಡ್ಕೊಳ್ಳಲ್ಲ. ದುಡ್ಡುಗೋಸ್ಕರ ಮಾಡುವಂಥ ವಿದ್ಯೆ ಅಲ್ಲ ಇದು. ಇದನ್ನು ಹೇಳ್ದಂಗೆ ಹದಿನಾರು ದಿವಸ ಇದಕ್ಕೆ ಬೇಕೇ ಬೇಕು. ಹದಿನಾರು ದಿವಸದ ಕಡಿಮೆ ಇದು ಯಾರು ಏನು ಮಾಡೋಕ್ಕಾಗೋದೇ ಇಲ್ಲ. ಕೂಡಲೇ ಮಾಡ್ಕೊಡಿ ಸ್ವಾಮಿ, ಇವಾಗಲೇ ಮಾಡ್ಕೊಡಿ, ಅಮಾವಾಸ್ಯೆಯಲ್ಲಿ ಮಾಡ್ಕೊಟ್ಬಿಡ್ತೀನಿ, ಅಮಾವಾಸ್ಯೆಗೆ ಎರಡು ದಿವಸ ಹಿಂದೆ ಬಂದಿರ್ತಾರೆ, ಅಮಾವಾಸ್ಯೆಯಲ್ಲಿ ಮಾಡ್ಕೊಟ್ಬಿಡ್ತೀನಿ ಅಂತಾರೆ. ಹೆಂಗ್ ಮಾಡ್ತಾರೆ? ಸಿದ್ಧತೆ ಬೇಕಲ್ವಾ?
ತಯಾರಿ.
ಹಾಗಾಗಿ ಇದನ್ನು ಕಂಪ್ಲೀಟಾಗಿ ನಾವು ಮಾಡ್ಬೇಕಂದ್ರೆ ನಮಗೆ ಇಂತಿಷ್ಟು ಕಾಲ ಅವಕಾಶಗಳು ಮತ್ತೆ ಆ ವ್ಯಕ್ತಿಗಳಿಗೆ ಮಾಡ್ಕೊಡ್ಬೋದಾ ಅಂತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟ್ ಇರುತ್ತೆ.
ಹ್ಮ್ ಹ್ಮ್ ಸೊ ಇದು ದೈವಗಳಿಗೂ ಮಾಡೋಕ್ ಸಾಧ್ಯ, ಮನುಷ್ಯರಿಗೂ ಮಾಡೋಕ್ ಸಾಧ್ಯ.
ಹೌದು, ಖಂಡಿತ.
ಇವುಗಳನ್ನ ಕಿತ್ತಾಕಕ್ಕಾಗುತ್ತಾ?
vashikarana ಅಲ್ಲ, vashikarana ಏನಾಗುತ್ತೆ ಅಂದ್ರೆ vashikarana ಮಾಡಿದ್ಮೇಲೆ ಅದ್ರ ಪವರ್ ಕಡಿಮೆ ಆಗಿ ಅದು ಹೋಗ್ಬೇಕ ಹೊರತು ಯಾರು ಬಂದ್ಬಿಟ್ಟು ನಾನು vashikarana ತೆಗೆದು ಬಿಡ್ತೀನಿ ಅಂದ್ರೆ ತೆಗಿಯಕ್ಕಾಗಲ್ಲ ಅದು.
ಸೊ ಹಾಗೆ ಗಟ್ಟಿಯಾಗಿರುತ್ತೆ,
ಖಂಡಿತವಾಗ್ಲೂ ಹಾಗೆ ಇರುತ್ತೆ ಅದು.
ಸೊ ಕೆಲವರಿಗೆ ಇದು ಗಂಡ ಹೆಂಡತಿಯವರ ಸಂಬಂಧಗಳಲ್ಲಿ ಹೆಚ್ಚು ಕಮ್ಮಿ ಇದ್ದರೆ ತುಂಬ ಹೆಲ್ಪ್ ಆಗುತ್ತೆ.
ಹೌದು, ಖಂಡಿತ.
ಇನ್ನು ಕೆಲವರು ಇದನ್ನ ದುರುಪಯೋಗ ಮಾಡ್ಕೊಳಕ್ ಸಾಧ್ಯ,
ದುರುಪಯೋಗ ಮಾಡ್ಕೊಳ್ಳೋದಂಥದ್ದೇ ಜಾಸ್ತಿ ಇರುತ್ತೆ. ಹಾಗಾಗಿ ನಾವು ಏನ್ ಮಾಡ್ತೀವಿ ಅಂದ್ರೆ ನಾವು ಇದನ್ನ ಮಾಡೋದೇ ಇಲ್ಲ ಅಂತ ಹೇಳ್ಬಿಡ್ತೀವಿ. ಈ ಲವರ್ಸು ಅವ್ರು ಇವ್ರು ಬಂದ್ರೆ ಇಂಥ ವಿಚಾರಗಳಿಗೆ ನಾವು ಕೈಯೇ ಹಾಕಕ್ ಹೋಗಲ್ಲ, ಬೇಡವೇ ಬೇಡ, ನಾವು ಮಾಡೋದೇ ಇಲ್ಲ, ಈ ವಿದ್ಯೆನೇ ಮಾಡಲ್ಲ ಅಂತ ಹೇಳ್ಬಿಡ್ತೀವಿ.
ಈ ಡೈವರ್ಸ್ ಕೇಸುಗಳು ಇಲ್ಲ ದೂರ ಆಗಿರೋ ಅಂತ ಒಂದು ಕುಟುಂಬ ಸೇರಿಸಿ
ಕುಟುಂಬ ಸೇರಿಸೋದು ಅಥವಾ ದೇವಸ್ಥಾನಗಳ ವಿಚಾರದಲ್ಲಿ ದೇವಸ್ಥಾನಗಳಿಗೆ ದೇವರುಗಳಿಗೆ ಮಾಡುವಂಥದ್ದಾಗ್ಲಿ ಆಕರ್ಷಣಾ prayoga, ಅದಕ್ಕೆಲ್ಲ ನಾವು ಇದನ್ನ ಉಪಯೋಗ ಮಾಡಿದಾಗ ಅನುಕೂಲ ಆಗುತ್ತೆ.
ಸೂಪರ್. ಸೊ ವೀಕ್ಷಕರೇ, ಇದೊಂದು ಯಾಕಂದರೆ ತುಂಬ ಈ ಒಂದು ಒರಿಜಿನಲ್ ಯಾರಿಗಾದ್ರೂ ಸಮಸ್ಯೆ ಇದ್ದರೆ vashikarana ಕ್ಕೆ ಸಂಬಂಧಪಟ್ಟಂತೆ ಇದು ತುಂಬಾ ಇದು ಅವಶ್ಯಕತೆ ಇದೆ, ಅದರಿಂದ ಒಂದು ಕುಟುಂಬಕ್ಕೆ ಒಳ್ಳೇದಾಗ್ತಾ ಇದೆ, ಆ ಥರದ್ದೊಂದು ವಿಚಾರ ಇದ್ದಾಗ ಮಾತ್ರ ಈ ಒಂದು ವಿಚಾರನ, ಈ ಒಂದು ಪ್ರಯೋಗನ, ಈ ವಿದ್ಯೆನ ಸಂತೋಷ್ ಭಟ್ರು ಬಳಸ್ಕೊತಾರೆ. ಹಾಗಾಗಿ ಇದು ಇದು ಅನುಕೂಲ ಆಗಲಿ ಎಲ್ಲರಿಗೂ ಅಂತ, ಇದರಲ್ಲಿ ದುರುಪಯೋಗ ಮಾಡಿಸ್ಕೊಳ್ಳೋದು ಬೇಡ. ಆ ಥರದ ಕೆಲಸಕ್ಕೂ ಕೈ ಇಕ್ಕೋದು ಯಾರೂ ಮಾಡೋದಿಲ್ಲ, ನಮ್ಮ ಚಾನಲಲ್ಲೂ ಯಾರೂ ಮಾಡೋದಿಲ್ಲ. ಸೊ ಇದು ಕೆಲವೊಂದು ಕುಟುಂಬಕ್ಕೆ ಒಳ್ಳೇದಾಗಬೇಕು ಅನ್ನೋ ಉದ್ದೇಶಕ್ಕೆ ಈ ವಿಚಾರ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಸಂತೋಷ್ ಭಟ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.